ಹೋದ್ರೆ, ಅದ್ರ ಬಗ್ಗೆ ಮಾತಾಡದೆ ಹೋದ್ರೆ, ಎಲ್ಲಿ ಮಾತಾಡಬೇಕು ಅದ್ರ ಬಗ್ಗೆ ಚರ್ಚೆ ಮಾಡದೆ ಹೋದ್ರೆ ತಪ್ಪಾಗತ್ತೆ ಅನ್ನೋ ಕಾರಣಕ್ಕೋಸ್ಕರ ನಿಮ್ ಜೊತೆಗೆ ಆವಾಗಲೇ ನಾನು ತುಂಬಾ ಮಾತಾಡಿದೆ. ವ್ಯತ್ಯಾಸ ಆಗಿದ್ರೆ, ಬೇಸರ ಆಗಿದ್ರೆ ದಯಮಾಡಿ ಹೊಟ್ಟೆ
ಎಲ್ಲಿ ತೊಂದರೆ ಇಲ್ಲ, ಪಾಯಿಂಟ್ ನೋ ಪ್ರಾಬ್ಲಮ್.
ಬೇಜಾರಾಗಿದ್ರೆ ಹೊಟ್ಟೆ ಹಾಕೊಂಬಿಡಿ.
ಇಲ್ಲ ಇಲ್ಲ ಇಲ್ಲ,
ಎರಡನೇ ಸಂಗತಿ, ವಕ್ಫು ಬೇಕಿತ್ತ ಅಂತೇಳಿ ಅನೇಕರು ಚರ್ಚೆ ಮಾಡ್ತಾರೆ. ಬೇಡ ಅಂತ ನನಗೂ ಕೂಡ ಅನಿಸಿದೆ. ಈಗಲ್ಲ, ಮುಂಚೆ ಏನು ಮಾಡಿದ್ರು ಅದ್ರ ಬಗ್ಗೆ ಚರ್ಚೆ ಮಾಡ್ತಾ ಹೋದ್ರೆ ಅದು ಬೇಕಾ ಈ ದೇಶಕ್ಕೆ ಅಂತ ಯೋಚನೆ ಮಾಡಿದಾಗ ಬೇಡ ಅನ್ನುವಂಥ ಸಂಗತಿ ಇವತ್ತು ನನ್ನ ಮನಸ್ಸಲ್ಲಿ ಇರುವಂತ ಒಂದು ಸಂಗತಿ. ಅನೇಕರು ಅನೇಕ ತರದ ಮಾತುಗಳನ್ನ ಆಡ್ತಾ ಇರಬೇಕಾದ್ರೆ ನಂಗೆ ನಿಜವಾಗ್ಲೂ ಬೇಸರ ಆಗಿದ್ದು ಅಂತ ಹೇಳಿದ್ರೆ, ಈ ಹಿಂದೆ ಅದನ್ನು ಚರ್ಚೆ ಮಾಡಿದ್ದೆ ನಾನು ಮಾನ್ಯ ಅಧ್ಯಕ್ಷರೇ, ನಿಮ್ ಸರ್ಕಾರ ಇದ್ದಾಗ ಮಾಡ್ಲಿಲ್ಲೇನ್ರಿ, ಈಗ ಯಾಕ್ರಿ ಅಂತ ಹೇಳ್ತಾರೆ. ಆದ್ರೆ ಈ ಹಿಂದೆ ಕೇಂದ್ರ ಸರ್ಕಾರ ಮಾಡಿದಂತ ಕಾಯ್ದೆಗಳು ಕಾನೂನುಗಳು ಇದೆಲ್ಲದೂ ಕೂಡ ಕೇಂದ್ರ ಸರ್ಕಾರ ಮಾಡಿರುವಂತ ಕಾಯ್ದೆಗಳು ಕಾನೂನುಗಳು, ಇದನ್ನ ನಾವು ಇಂಪ್ಲಿಮೆಂಟ್ ಮಾಡ್ಕೊಳ್ತಾ ಬಂದಿದ್ದೇವೆ. ಹಿಂದೆ ಯಾರ್ಯಾರು ಮಾಡಿದ್ರು ಅಂತೇಳಿ ಚರ್ಚೆ ಮಾಡಿದ್ರೆ ಅವತ್ತಿದ್ದಿದ್ದು ನೀವೇನೆ, ಕಾಂಗ್ರೆಸ್ಸೇ.
ಆಯ್ತು, ಮುಂದೆ
ಹಾಗಾಗಿ ಆ ಕಾಂಗ್ರೆಸ್ಸೇ ಮಾಡಿರುವಂತ ಅನೇಕ ಅನಾಹುತಗಳನ್ನ ನಾವು ಚರ್ಚೆ ಮಾಡಬೇಕಾಗತ್ತೆ. ನಾವು ಇವತ್ತು ಬಿಜೆಪಿ ಮಾಡಿಲ್ವಾ? ಮಾಡಬಾರ್ದು. ಬಿಜೆಪಿನೂ ಆ ಕೆಲಸ ಮಾಡಬಾರ್ದು, ಜನತಾದಳನೂ ಆ ಕೆಲಸ ಮಾಡಬಾರ್ದು. ನಾನು ಅವತ್ತು ಹೇಳ್ತೇನೆ, ಇವತ್ತು ಹೇಳ್ತಾ ಇದ್ದೇನೆ. ಆದ್ರೆ ಅವತ್ತು ಮಾಡಿಬಿಟ್ರಲ್ಲ ನೀವು, ಅದ್ರ ಬಗ್ಗೆ ನಾವು ಪ್ರಶ್ನೆ ಕೇಳೋ ಹಾಗೆ ಇಲ್ವಾ? ಹಾಗಾದ್ರೆ ಏನು ಚರ್ಚೆನೆ ಮಾಡೋ ಹಾಗಿಲ್ವಾ? ಇದ್ರ ಬಗ್ಗೆ ನನ್ಗೆ ಗಂಭೀರವಾದಂತಹ ಸಂಗತಿ ಇರುವಂಥದ್ದು. ವಿಶೇಷವಾಗಿ ವಕ್ಫು ಇದು ಒಂದು ಸಮಾಜಕ್ಕೆ ಸಂಬಂಧಪಟ್ಟಂತ ಆಸ್ತಿಗಳಿಗೆ ಸಂಬಂಧಪಟ್ಟಂತ ಚರ್ಚೆ ಇದು. ಇಂಡಿಯಾ ಪಾಕಿಸ್ತಾನ ಆದಂತ ಸಂದರ್ಭದಲ್ಲಿ ಅವತ್ತಿಂದ ಸೃಷ್ಟಿಯಾಗಿರುವಂತ ಸಂಗತಿ, ಅದಕ್ಕೂ ಮುಂಚೆನೇ ಇತ್ತು ಬ್ರಿಟಿಷರಿದ್ದಾಗಲೂ ಕೂಡ.
ರೆಡ್ಡಿ ಅವರೇ,
ಇಂಡಿಯಾ ಪಾಕಿಸ್ತಾನ ಧರ್ಮಾಧಾರಿತವಾಗಿ ಆದ ಮೇಲೆ ಪಾಕಿಸ್ತಾನದಲ್ಲಿದ್ದಂಥ ಹಿಂದೂಗಳು ನಮ್ಮ ದೇಶಕ್ಕೆ ಬಂದ್ರೋ ಇಲ್ವೋ, ಹೇಗೆ ನಡೆದಿದೆ ಅಂತ ನಿಮ್ ಗಮನಕ್ಕೆ ತರ್ತಾ ಇದ್ದೇನೆ. ಬಂದ್ರು, ಅಲ್ಲಿ ಎಲ್ಲವನ್ನು ಬಿಟ್ಟು ಇಲ್ಲಿಗೆ ಬಂದ್ರು, ಪಾಕಿಸ್ತಾನಕ್ಕೆ ಕೊಟ್ಟು ಬಿಡ್ಬೇಕು ಅಂತ ತೀರ್ಮಾನ ಆಗಿತ್ತು. ಆದ್ರೆ ಆ ಆಸ್ತಿಗಳೆಲ್ಲ ಹಿಂದೂಗಳ ಆಸ್ತಿ ಪಾಕಿಸ್ತಾನದ ಪರವಾಗಾಯ್ತು.
ವಕ್ಫ್ಗೆ ಬನ್ನಿ. ಆಯ್ತು
ಇಲ್ಲಿ ಇದ್ದಂತ ಮುಸಲ್ಮಾನರ ಆಸ್ತಿಗಳು ಸರ್ಕಾರಿ ಆಸ್ತಿ ಆಗಲಿಲ್ಲ, ಅದ್ಯಾವುದೋ ಸರ್ಕಾರಿ ಆಸ್ತಿ ಆಗಲಿಲ್ಲ, ಅದೆಲ್ಲದೂ ಅವರಿಗೆ ಸಂಬಂಧಪಟ್ಟಂತ ಆಸ್ತಿಗಳಾಯ್ತು. ಯಾರ್ಯಾರು ಇಲ್ಲಿಂದ ಹೋದ್ರು ಇಲ್ಲಿ ಸರ್ಕಾರ ಯೋಚನೆ ಮಾಡಬೇಕಾಗಿತ್ತು, ಇದೆಲ್ಲದೂ ಸರ್ಕಾರದ ಆಸ್ತಿ ಅಂತ ಪಾಕಿಸ್ತಾನ ಯೋಚನೆ ಮಾಡಿಬಿಡ್ತು. ಅಲ್ಲಿರುವಂತ ಎಲ್ಲ ಆಸ್ತಿಗಳು ಕೂಡ ಅದು ಪಾಕಿಸ್ತಾನದ ಸರ್ಕಾರದ ಆಸ್ತಿ ಅಂತೇಳಿ.
ಆಯ್ತು, ಮುಂದಕ್ಕೆ ಬನ್ನಿ.
ಆದ್ರೆ ಇಲ್ಲ, ಆಗಲಿಲ್ಲ. ಅದ್ರ ಪರಿಣಾಮ ನಾವು ಫೇಸ್ ಮಾಡ್ತಾ ಇರುವಂತದ್ದು ಅಂತ ನನಗನ್ಸಿರುವಂತದ್ದು.
ಅಧ್ಯಕ್ಷರೇ, ಮಧ್ಯಾಹ್ನ ಕೂಡ ಕ್ಲಾರಿಫೈ ಮಾಡಿದ್ದೇನೆ.
ಸೊ ಹಾಗಾಗಿ ಮಾನ್ಯ ಅಧ್ಯಕ್ಷರೇ, ಹಾಗಾಗಿ
ಹಸಿ ಹಸಿ ಸುಳ್ಳು ಹೇಳಲಿಕ್ಕೆ ಏನ್ ಅಸೆಂಬ್ಲಿನೇನಾ?
ಈಗ ಒಂದು ಪಾಯಿಂಟ್ಗೆ ಬನ್ನಿ.
ಅಲ್ಲಿ ಹೊರಗಡೆ ಬೇಕಾದಷ್ಟು ಇದೆ ಹಸಿ ಹಸಿ ಸುಳ್ಳು ಹೇಳಲಿಕ್ಕೆ. ಯಾಕೆ ಸ್ವಾಮಿ ಇಲ್ಲಿ ಮಧ್ಯಾಹ್ನ ಕ್ಲಾರಿಫೈ ಮಾಡಿದ್ಮೇಲೆ ಸತ್ಯ ಹೇಳಿದ್ರು ಸುಳ್ಳು?
ನೋಡಿ, ನೀವು ಸತ್ಯ ಹರಿಶ್ಚಂದ್ರ ತುಂಡಾದ್ರೆ ನಾನೇನ್ ಮಾಡ್ಲಿ?
Channabasappa ಈಗ ವಕ್ಫ್ಗೆ ಸಂಬಂಧ ಬೇರೆ ಬಂದಿದ್ದಾರೆ.
ನಾನು ಯಾವ್ದನ್ನು ಸುಳ್ಳು ಹೇಳ್ತಾ ಇಲ್ಲ ಮಾನ್ಯ ಅಧ್ಯಕ್ಷರೇ.
ಮತ್ತೊಮ್ಮೆ ತಮ್ಮ ಮುಖಾಂತರ ಸ್ಪಷ್ಟಪಡಿಸ್ತಾ ಇದ್ದೇನೆ, ಭಾರತ ಪಾರ್ಲಿಮೆಂಟ್ ಅಲ್ಲಿ, ದೇಶದ ಪಾರ್ಲಿಮೆಂಟ್ ಅಲ್ಲಿ ಒಂದು ಆಕ್ಟ್ ಪಾಸ್ ಆಗಿದೆ, enemy properties act.
ನೋಡಿ, ನೀವ್ ಹೇಳೋದೆಲ್ಲ ಸತ್ಯ, ನಾವೇನಾದ್ರು ಸುಳ್ಳು ಅಂತ ಯಾಕೆ ಅನ್ಕೊಂತೀರ ನೀವು? ಏನ್ ಬೇಕಾದ್ರೆ ಅದ್ರ ಬಗ್ಗೆನೇ ಚರ್ಚೆ ನಂದು, ನಿಮ್ಮ ಆಕ್ಟ್ಗಳ ಬಗ್ಗೆನೇ ನಂದು ಚರ್ಚೆ.
Enemy properties act. ಅದರಲ್ಲಿ ಯಾರಾದ್ರೂ ನಮ್ಮ ದೇಶದವರು ಬಿಟ್ಟು ಪಾಕಿಸ್ತಾನಕ್ಕೆ ಹೋದ್ರೆ ಅವರ ಆಸ್ತಿ ಎಲ್ಲವೂ ಕೂಡ ಕೇಂದ್ರ ಸರ್ಕಾರದಲ್ಲಿರ್ತಕ್ಕಂತಹ ಇದಕ್ಕೆ ಒಂದು ಡಿಪಾರ್ಟ್ಮೆಂಟ್ ಇದೆ, ಎನಿಮಿ ಪ್ರಾಪರ್ಟೀಸ್ ಕೌನ್ಸಿಲ್ ಅಂತ, ಅವರಿಗೆ ಹೋಗುತ್ತೆ.
ಮೊನ್ನೆ ಕೃಷ್ಣ ಬೈರೇಗೌಡ್ರೆ, ಎಲ್ಲ ಗೊತ್ತಿದೇನಾ ಗುರುವೇ?
ಎಲ್ಲಿಂದ ಇವರು ಯಾರೋ ವಾಟ್ಸಾಪ್ ಅಲ್ಲಿ ಅಲ್ಲಿ ಇಲ್ಲಿಂದ ಎಲ್ಲಿಂದ ಬರುತ್ತೆ ಅಂತ ಹೇಳಿದ್ರೆ ಮತ್ತೆ ಸಿಟ್ಟಾಗತ್ತೆ ಇವರಿಗೆ. ತೆಗೆದು ಏನನ ಬರೀ ವಾಟ್ಸಾಪ್ ಯೂನಿವರ್ಸಿಟಿನ ಸತ್ಯ ಆಗ್ಬಿಟ್ರೆ ಹಾಗಾದ್ರೆ ಪಾರ್ಲಿಮೆಂಟ್ ಯಾಕಿರ್ಬೇಕು?
ನಾನೇನು ಸಿಟ್ ಮಾಡ್ಕೊಳ್ಳೋದಿಲ್ಲ ಕೃಷ್ಣ ಬೈರೇಗೌಡ್ರೆ. ನೀವು ಹಿರಿಯರಿದ್ದೀರಾ, ನೀವು ಹಿರಿಯರಿದ್ದೀರಾ.
ಪಾರ್ಲಿಮೆಂಟ್ ಅಲ್ಲಿ ಮಾಡಿದ ಆಕ್ಟ್ ಯಾಕಿರ್ಬೇಕು?
ನೋಡ್ರಿ, ನಾವು ಆಕ್ಟ್ ಬಗ್ಗೆನೇ ಚರ್ಚೆ ಮಾಡ್ತಿರೋದು.
ಮಧ್ಯಾಹ್ನ ಹೇಳಿದ್ರು ಮತ್ತೆ ಈಗ ನಾವು ಕ್ಯಾಬಿನೆಟ್ ಬಿಟ್ಟು ಇಲ್ಲಿ ಕೂತಿದ್ದೇವೆ, ಏನಾದ್ರೂ ವಿಷಯ ಸತ್ಯ ಸಂಗತಿ ಮಾತಾಡಿದ್ರೆ ಕೇಳ್ತೇವೆ, ಬರೀ ಸುಳ್ಳು ಹೇಳುವಂತದ್ದು.
ನೋಡಿ ಮಾನ್ಯ ಅಧ್ಯಕ್ಷರೇ, ನಾವು
ಎನಿಮಿ ಪ್ರಾಪರ್ಟೀಸ್ ಆಕ್ಟ್ ಅಂತ ಮಧ್ಯಾಹ್ನ ಓದಿ ಹೇಳಿದ್ದೇನೆ.
ಪಾಯಿಂಟಿಗೆ ಬನ್ನಿ, ವಕ್ಫ್ಗೆ ಬನ್ನಿ ಡೈರೆಕ್ಟ್.
ಮಾತಾಡೋದು ಸುಳ್ಳು ಅನ್ನೋದಂತ ಮಾತಾಡ್ತಾರೆ ಅಂತ ಹೇಳಿದ್ರೆ ನಾವ್ ಯಾಕೆ
ಅಲ್ರಿ, ಅವ್ರು ಮಾತಾಡಕ್ ಕೊಡ್ರಿ,
ಹೌದು, ಯಾವ ತರ
ಮಾತಾಡ್ಬೇಕು?
ಪಾಕಿಸ್ತಾನಕ್ಕೆ
ಅವ್ರು ಮಾತಾಡಕ್
ಕೂತ್ಕೊಂಡು
ಹೋದಂತವರ
ನಾವ್ ಯಾಕೆ ಮಾತಾಡ್ಬೇಕು
ನಿಮ್ಮ
ಆಸ್ತಿಗಳು
ಅಧ್ಯಕ್ಷರೇ?
ಉತ್ತರದಲ್ಲಿ ಕೌಂಟರ್ ಮಾಡಿ.
ನೀವಾದ್ರೂ ಭಾಷಣ
ಪಾಕಿಸ್ತಾನಕ್ಕೆ,
ಈಗ ಏನ್ ಸಮಸ್ಯೆ ಅದನ್ನು ಮಾತಾಡ್ಲಿ.
ಬರ್ಬೇಕು ಅಲ್ಲ ಅಧ್ಯಕ್ಷರೇ.
ಅಲ್ಲ, ಅವ್ರು ಮಾತಾಡಕ ಕೊಡುದಿಲ್ಲ, ಶುರುವಾತಿಗೆ ಅಟ್ಯಾಕ್
ಅವ್ರು ಹೇಳ್ತಾರೆ, ಪದೇ ಪದೇ ನಿಂತ್ಕೊಂಡು ಅವ್ರು ಹೇಳ್ತಾರೆ,
ಅಲ್ಲ, ಅವ್ರು ಕ್ಲಾರಿಫೈ ಮಾಡ್ತಿದ್ದಾರೆ.
ಆ ಪಾಕಿಸ್ತಾನಕ್ಕೆ
ಆಗ ಏನೆಲ್ಲ ಸುಳ್ಳು
ಆಮೇಲೆ ಕ್ಲಾರಿಫೈ ಮಾಡ್ಲಿ.
ಹೋದಂತವರ ಆಸ್ತಿ
ಆಗುತ್ತೆ.
ಪದೇ ಪದೇ ನಿಂತ್ಕೊಂಡು ಹೇಳ್ತಾರೆ.
Is clarifying as a revenue minister.
custodian
ಒಂದ್ 10 ನಿಮಿಷದಲ್ಲಿ
ನೋಡಿ
ಏನೆಲ್ಲ ಮಾತಾಡ್ಕೊಳ್ಳಿಕ್ಕೆ ಆಗುದಿಲ್ಲ.
ಮಾತಾಡ್ತಾರೆ, ಆಮೇಲೆ ಕ್ಲಾರಿಫೈ ಮಾಡ್ಲಿ.
ಸರ್, ನಾವ್ ಯಾವಾಗೂ ಸುಳ್ಳು
enemy
ಅವ್ರು ಏನಾದ್ರು
ಹೇಳ್ತಿಲ್ಲ.
property of
ಮಾತಾಡಿ,
ಮಾತಾಡ್ಬೇಕು.
India, custodian of enemy property of India
fact ಅಲ್ಲಿ ಮಾತಾಡಿ. Is a revenue minister, ಅವ್ರು clarification ಕೊಡ್ತಾರೆ ಅದಕ್ಕೆ.
ಅವ್ರು ಮಾತಾಡೋಲ್ಲ,
ಅನ್ನುವಂತವರ ಹೆಸರಿಗೆ ದಾಖಲೆ
ರೆವಿನ್ಯೂ ಮಿನಿಸ್ಟರ್
ಪಾಯಿಂಟ್ ಮಾತಾಡಿ.
ಆಗುತ್ತೆ.
ಸಂಬಂಧಪಟ್ಟ ವಿಷಯ ಮಾತಾಡ್ತಾ ಇಲ್ಲ ಅವರು, ಪಾಕಿಸ್ತಾನದ ವಿಷಯ ಮಾತಾಡ್ತಾ ಇದ್ದಾರೆ.
ಅದನ್ನ ಬಿಟ್ಟು ಇವರು ಬರೀ ಸುಳ್ಳು ಹೇಳೋದು.
ಯಾಕೆ ಚಿಂತೆ ಮಾಡಬೇಕು?
ಏನು ಸುಳ್ಳು ಹೇಳಲಿಕ್ಕೆ ಒಂದು ಮಿತಿ ಬೇಕು.
ನೀವು ಡೈರೆಕ್ಟ್ ಪಾಯಿಂಟ್ಗೆ ಬಂದು ಮಾತಾಡಿ.
ಅವ್ರು ಮಾತಾಡಿ ಸರ್.
ಆಕ್ಟ್ ಆಫ್ ಪಾರ್ಲಿಮೆಂಟ್
10 ನಿಮಿಷ ಏನೆಲ್ಲ ಮಾತಾಡ್ಬೇಕು, ಕ್ಲಾರಿಟಿಯಲ್ಲಿ ಮಾತಾಡಿ.
ಅಲ್ಲ, ಅವ್ರು ಮಾತಾಡಿ ಸರ್. ಅವರು
ಇವತ್ತು ಏನಾದ್ರು ಸರ್, ನಾವು ಕೂತಿದ್ದೇವೆ, ಕೇಳ್ತಾ ಇದ್ದೇವೆ,
ಕೃಷ್ಣ
ನಾವು ಕೂತಿದ್ದೇವೆ ಸರ್, ನಾವು ಬೇರೆ
ಕೃಷ್ಣ 10 ನಿಮಿಷ ಸುಮ್ಮನೆ ಬಿಟ್ರೆ ಮುಗಿದೋಗ್ತೈತಿ.
ಇದನ್ನ ಕೇಳಲಿಕ್ಕೆ ಕೂರ್ಬೇಕಾ?
ಕೂತಿದ್ದೇವೆ.
ನೀವು ಉತ್ತರದಲ್ಲಿ ಉತ್ತರ ಕೊಡಿ, 10 ನಿಮಿಷ ಸುಮ್ಮನೆ ಬಿಟ್ರೆ ಮುಗಿದು ಹೋಗ್ತೈತಿ, ಆಮೇಲೆ ಉತ್ತರ ಕೊಡಿ.
ಹಾಗಾದ್ರೆ ಸುಳ್ಳು ಹೇಳ್ತಾ ಇದ್ರೆ ಬಿಡ್ಬೇಕು.
ಚನ್ನಬಸವ ಅವರೇ, ಅಲ್ಲ
ಸುಳ್ಳು ಏನ್ ಹೇಳತ್ತಾರ ಅವರು?
ಮತ್ತೆ ಆಕ್ಟ್ ಆಫ್ ಪಾರ್ಲಿಮೆಂಟ್ಗೆ ವಿರುದ್ಧವಾಗಿ ಮಾತಾಡಿದ್ರೆ ಅದಕ್ಕೂ ಸುಮ್ಮನೆ ಕೂಡ್ಬೇಕು.
ಚನ್ನಬಸವ ಅವರೇ, ನಿಮ್ಮ ವಕ್ಫ್ಗೆ ಸಂಬಂಧಪಟ್ಟಾಗ ಮಾತಾಡ್ಲಿ.
ಅಲ್ರಿ, ಅವ್ರು ಮಾತಾಡಕ್ ಕೊಡ್ರಿ, ಆಮೇಲೆ ನಿಮ್ಮ ಉತ್ತರದಲ್ಲಿ ನೀವು ಉತ್ತರ ಕೊಡ್ರಿ.
ನಾವು ಈಗ ನೋಡಿ, ಭರತ್ ಶೆಟ್ಟಿ ಮಾತಾಡಿದ್ರು, ನಾ ಏನಾದ್ರೂ ಮಧ್ಯೆ ಎದ್ನ
ಬೆಲ್ಲದವ್ರೆ
ಅಲ್ಲ, ನಾವು ಬೇರೆಯವ್ರು ನಿಮ್ ಕಡೆ ಮಾತಾಡಿದಾಗ ನಾವು ಸುಮ್ಮಿದ್ವಿಯಲ್ಲ,
ಅವ್ರು ಕೇಳಲಿಲ್ವಾ ನಾವು? ಈ ರೀತಿಯಾಗಿ
ನೋಡಿ,
ಈಗ ಎಲ್ಲದಕ್ಕೂ ಅಬ್ಜೆಕ್ಷನ್ ಮಾಡಿದ್ರ
ಈಗ ನಾವು ಕೂತಿರೋದು ಯಾಕೆ?
ಬೆಲ್ಲದವ್ರೆ, ಈಗ ಈ ಆಕ್ಟ್ ಇಂದ ಏನು ಪ್ರಾಬ್ಲಮ್ ಇದೆ ಯಾವ್ದು ಅದನ್ನು ಹೇಳ್ಬೇಕು ಹೊರತು ಇದು ಹಿಂದಿನ ಕಾರಣ
ಸದ್ಯದ ಪರಿಸ್ಥಿತಿಗೆ ಪರಿಹಾರ ಕ್ರಮ
ಅಲ್ಲ, ಅದಕ್ಕೆ ಪೂರಕವಾಗಿ ಏನ್ ಮಾತಾಡ್ಬೇಕು
ಕ್ಲಾರಿಫಿಕೇಶನ್.
ಏನಾದ್ರೂ ಸಲಹೆ ಕೊಡ್ಲಿ.
ಮಾಡ್ಬೇಕು.
ಅಧ್ಯಕ್ಷರೇ, ನಿಮ್ಮ ಮುಖಾಂತರ ಇಷ್ಟೇ ಮನವಿ ಮಾಡಿ, ಸದ್ಯದ
ಪ್ರಿಯಾಂಬಲ್ ಮಾಡ್ಬೇಕಲ್ಲ, ಪ್ರಿಯಾಂಬಲ್ ಮಾಡ್ತಿದ್ದಾರೆ ಅವರು.
ಅವ್ರು ಹುಡ್ತಾರೆ,
ಪರಿಸ್ಥಿತಿಗೆ ಪರಿಹಾರ ಕ್ರಮ ಏನಾದ್ರೂ ಇದ್ರೆ ಹೇಳಿ.
ನಾವ್ಯಾಕೆ
ಈಗ
ಅದನ್ನ ಬಿಟ್ಟು ಅದೇ
ಕೇಳಿಸ್ಕೊಳ್ಬೇಕು ನಾನು?
Channabasappa ಅವರೇ, ಹೋಗಿ ಈಗಿನ ಸಮಸ್ಯೆ ಏನು ಮತ್ತೆ ಅದಕ್ಕೆ ಪರಿಹಾರ ಏನಂತ ಹೇಳಿ.
ಸುಳ್ಳುಗಳನ್ನ ಇಲ್ಲಿ ಹೇಳಿಕೊಂಡ್ರೆ
ಈಗಿನ ಸಮಸ್ಯೆಗೆ
ಅಲ್ಲ, ಪ್ರಿಯಾಂಬಲ್ ಮಾಡ್ತಿದ್ದಾರೆ, ಅದಕ್ಕೆ ಅವರು ಪ್ರಿಯಾಂಬಲ್ ಮಾಡಕ್ ಕೊಡ್ರಿ.
ಅಲ್ಲ ಸರ್, ಹೇಳ್ತೀನಿ,
ಏನು ಪ್ರಿಯಮ್ಮ, ಅದೇ ಸಮಸ್ಯೆ ಅಲ್ಲ.
ಸಮಸ್ಯೆ ಸೃಷ್ಟಿ ಮಾಡಿದಾರೆ ಎದುರುಗಡೆ ನಾನು ಹೇಳಿದೆ ಅಂದ್ರೆ ಇನ್ನೆಲ್ಲಿ ಹೇಳಿ ಹೇಳಿ.
ನಿಮ್ ಪ್ರಾಬ್ಲಮ್ ಹೇಳಿ, ಅದಕ್ಕೆ ಸೊಲ್ಯೂಷನ್ ಹೇಳಿ.
ಅದಕ್ಕೆ ಹೇಳಿದೆ ಅಷ್ಟೇ, ನಿಮಗೆ ಸುಳ್ಳು ಅಂದ್ಕೊಂಡು ನಾನೇನ್ ಮಾಡ್ಲಿ?
ಆಯ್ತು,
ಮಾನ್ಯ ಅಧ್ಯಕ್ಷರೇ, ನಾವ್ ಹೇಳಿದ್ದೆಲ್ಲ ಸುಳ್ಳು ಅಂತ ತೀರ್ಮಾನ ಮಾಡಿದ್ರೆ ಅವ್ರು ಕೇಳಿಸ್ಕೊಳ್ಳೋ ಅವಶ್ಯಕತೆನೇ ಇಲ್ಲ. ನೀವು ಕೇಳಿಸ್ಕೊಂಡ್ರೆ ಸಾಕು ನಂಗೆ,
ನೀವು ಈಗಿನ ಪ್ರಾಬ್ಲಮ್ ಮತ್ತೆ ಅದಕ್ಕೆ ಸೊಲ್ಯೂಷನ್ ಏನಂತ ಕೇಳಿ.
ನೀವು ಕೇಳಿಸ್ಕೊಂಡ್ರೆ ಸಾಕು ನನ್ಗೆ.
ಓಕೆ,
ಅಟ್ಟವ್ರಿಗೆ ಫ್ರೀ, ಅವರು ನಾವು ಹೇಳೋದೆಲ್ಲ ಅಸತ್ಯ ಅಂತ ಹೇಳೋ ತೀರ್ಮಾನಕ್ಕೆ ಬಂದ್ಬಿಟ್ರೆ ನಾನೇನು ಮಾಡೋಕ್ಕಾಗಲ್ಲ.
ನೀವು ಈಗಿನ ಪ್ರಾಬ್ಲಮ್ ಅಂತ
ಆ ಹಿರಿಯರು ಹಂಗೆಲ್ಲ ಮಾತಾಡಿದ್ರೆ ನಾನು ಹೆಂಗ್ ಮಾತಾಡಕ್ಕಾಗತ್ತೆ ಹೇಳಿ?
ಚನ್ನಬಸವ, ಈಗ ಏನಾದ್ರು ಪ್ರಾಬ್ಲಮ್ ಇದ್ರೆ ಅದಕ್ಕೆ ಸೊಲ್ಯೂಷನ್ ಹೇಳಿ.
ಏನ್ ಮಾತಾಡ್ತಾ ಇದ್ದಾರೆ?
ಕೃಷ್ಣ ಬೈರೇಗೌಡ್ರೆ, ನೀವೆಲ್ಲ ಮಾತಾಡಿದ್ರೆ ಹೆಂಗ್ ಮಾತಾಡೋಣ ಹೇಳಿ?
ಪಾರ್ಲಿಮೆಂಟ್ ಅಲ್ಲಿ ಆಕ್ಟ್ ಪಾಸ್ ಆಗಿದೆ. ಏನು ಹಾಗಾದ್ರೆ ನೀವು ಸುಳ್ಳು ಹೇಳಿದ್ದೆಲ್ಲ ಕೇಳ್ಕೊಂಡು ಕೂತ್ಕೋಬೇಕಾ?
ನಾನು ಏನ್ ಸುಳ್ಳು ಹೇಳಿದ್ದೀನಿ ಹೇಳಿ, ಸತ್ಯನ ಹೌದಾ ಹೇಳಿ.
ನೀವು ತಿಳ್ಕೊಳ್ಳಿ ಸತ್ಯ ಯಾವುದು ಅಂತ.
ಯಾವ್ದ್ರಿ ಸತ್ಯ ಅಲ್ವಾ? ನಾನು ಯಾವ ಸುಳ್ಳು ಹೇಳಿದ್ದೀನಿ ಹೇಳ್ರಿ?
ಏನು ಪಾರ್ಲಿಮೆಂಟ್ ಅಲ್ಲಿ ಪಾಸ್ ಆಗಿರೋ ಆಕ್ಟ್ ಸುಳ್ಳು?
ಯಾವುದು ಯಾವುದು ಪಾಕಿಸ್ತಾನದಲ್ಲಿರುವಂತ ಪಾಕಿಸ್ತಾನ ಪಾರ್ಲಿಮೆಂಟ್ ತೀರ್ಮಾನ ಮಾಡ್ತು, ಅಲ್ಲಿರುವಂತ ಎಲ್ಲ ಆಸ್ತಿ ಸರ್ಕಾರದ
ಹಾಗಾದ್ರೆ ಸುಳ್ಳ? ಎನಿಮಿ ಪ್ರಾಪರ್ಟಿ ಆಕ್ಟ್ ಪಾರ್ಲಿಮೆಂಟ್ ಅಲ್ಲಿ ಪಾಸ್ ಆಗಿರೋದು ಇಲ್ವಾ? ಏನ್ ಮಾತಾಡ್ತಾರೆ?
ನೋಡಿ, ಅವಸ್ಥೆನೆ ಮಕ್ಕಳಿಗೆ ನಮಗೂ ಕೂಡ ಆಯ್ತಲ್ಲ, ಎನ್ಕ್ವೈರಿ ಮತ್ತೆ ಮಾಡುವ, ಯಾವ್ದು ಸತ್ಯ ಸುಳ್ಳು ಅಂತ ಈಗ ಮುಂದಕ್ಕೆ ಹೋಗ್ಲಿ.
ದೇಶ ಬಿಟ್ಟು ಪಾಕಿಸ್ತಾನಕ್ಕೆ ಹೋದವರ ಆಸ್ತಿ custodian of enemy property of India ಅಂತ ಒಂದು
ಈಗ
ಸತ್ಯನ ಸುಳ್ಳು ಹೇಳ್ಬಿಡಿ ನೀವು.
ಡಿಪಾರ್ಟ್ಮೆಂಟ್ ಇದೆ, ಆ ಡಿಪಾರ್ಟ್ಮೆಂಟ್ ಗೆ ಹೋಗುತ್ತೆ.
ಪಾಕಿಸ್ತಾನ ಪಾರ್ಲಿಮೆಂಟ್ ಮಾಡಿರೋ ನಿರ್ಣಯ ಸುಳ್ಳು ಸತ್ಯನ ನೀವು
ಪಾಕಿಸ್ತಾನಕ್ಕೆ ಹೋದವರ ಆಸ್ತಿ ಅದು ಯಾರ ಮುಸಲ್ಮಾನರಿಗೆ ಹೋಗೋದಿಲ್ಲ, ಒಪ್ಪು
ಆಯ್ತು, ಮತ್ತೆ ಎನ್ಕ್ವೈರಿ ಮಾಡಿ. ಈಗ
ಹೇಳ್ರಿ ನೀವು.
ಹೋಗೋದಿಲ್ಲ.
ನಾವು ಅದನ್ನ ಹೇಳೋದು ಬೇಡ ಅಂತ ಹೇಳ್ಬಿಟ್ರೆ ಹೇಗೆ?
ಈಗಿನ ಪ್ರಾಬ್ಲಮ್ ಹೇಳಿ.
ಮಾನ್ಯ ಅಧ್ಯಕ್ಷರೇ, ಈಗ ಶಿವಮೊಗ್ಗದಲ್ಲಿ ನಾನು ಶಿವಮೊಗ್ಗಕ್ಕೆ ನೇರ ಆಯ್ತು, ನಾನು ನೇರ ಬರ್ತೇನೆ.
ಈಗಿನ ಪ್ರಾಬ್ಲಮ್ ಏನು? ಈಗಿನ ಪ್ರಾಬ್ಲಮ್ ಹೇಳಿ.
ಅನ್ವರ್ ಮನ್ಪಾಡಿಯವರು ನೆನ್ಪು ಮಾಡ್ಕೊಳ್ಬೇಕು ಯಾಕೆ ಅಂತ ಹೇಳಿದ್ರೆ ನಮ್ಮ ಖರ್ಗೆ ಅವರು ಮಾತಾಡಿದ್ದಾರೆ, ಅನ್ವರ್ ಮನ್ಪಾಡಿಯವ್ರ ಬಗ್ಗೆ ಅವ್ರು ಚರ್ಚೆ ಮಾಡಿದ್ದಾರೆ.
ಆಯ್ತು, ಬನ್ನಿ.
ಅನ್ವರ್ ಮನ್ಪಾಡಿಯವ್ರು ಮಾಡ್ಬೇಕಾದ್ರೆ ಒಂದ್ ಸಂಗತಿ ಮಾತ್ರ ಉಲ್ಲೇಖ ಮಾಡಿದ್ದಾರೆ, ಇನ್ನೊಂದು ಮುಖ ಹೇಳಲಿಲ್ಲ ಅವರು.
ಆಯ್ತು,
ಅದು ಅಂತ ಹೇಳಿದ್ರೆ ಟು the point ಹೋಗ್ತೀನಿ ನಾನು.
ಓಕೆ
16 ಜನ ವಕ್ಫ್ ಆಸ್ತಿಯನ್ನ ಲಪಟಾಯಿಸಿದ್ದಾರೆ ಅಂತ ಹೇಳಿ ಅದರೊಳಗೆ ರಿಪೋರ್ಟ್ ಬಂದಿದೆ. ಅವ್ರು ಹೇಳಿರೋದು ರಿಪೋರ್ಟ್ ಅನ್ನು ಅವ್ರು ಒಪ್ಕೊಂಡಿದ್ದಾರೆ. ಅನ್ವರ್ ಮನ್ಪಾಡಿ ರಿಪೋರ್ಟಿನ ಆಧಾರವಾಗಿ ಅವ್ರು ಮಾತಾಡಿದ್ದಾರೆ. ಆ 16 ಜನದ ಹೆಸರು ಇಲ್ಲಿದೆ ಮಾನ್ಯ ಅಧ್ಯಕ್ಷರೇ. ಯಾರು ಅದನ್ನ ಪ್ರಸ್ತಾಪ ಮಾಡಿದ್ರು ಅವ್ರಿಗೆ ಇದನ್ನ ಮಾತಾಡ್ಲಿಕ್ಕೆ ಅಧಿಕಾರ ಇಲ್ಲ ಅನ್ನೋಂಥ ಸಂಗತಿ ತಮ್ಮ ಗಮನಕ್ಕೆ ತರ್ತೇನೆ ನಾನು. ಯಾಕೆ ಅಂತ ಹೇಳಿದ್ರೆ ವಕ್ಫ್ ಆಸ್ತಿಯನ್ನು ಜಮೀರ್ ಅಹಮದ್ ಅವರು ಇಲ್ಲಿದ್ದಾರೆ, ನಿಮ್ಮ ಆಸ್ತಿನ ಕಾಪಾಡ್ಕೊಳ್ಳಿ ಅಂತಾನೆ ಹೇಳ್ತಾ ಇದ್ದೀನಿ ನಾನು. ಯಾರು ಇವರೆಲ್ಲ ಲಪಟಾಯಿಸಿರೋರು 10 ಅಥವಾ 16 ಜನದ ಪಟ್ಟಿಯಲ್ಲಿ ಇದೆಯಲ್ಲ, ನಿಮ್ಮ ಹತ್ರನೇ ಇದೆ ಫೈಲಲ್ಲಿ ಅಂತ ಅನ್ಕೊಂಡಿದ್ದೀನಿ. ಇದನ್ನ ಫಸ್ಟ್ ಬಂದೋಬಸ್ತ್ ಮಾಡ್ಕೊಂಡ್ಬಿಡಿ, ಆಮೇಲೆ ಉಳಿದ ರೈತರ ಬಗ್ಗೆ, ದೇವಸ್ಥಾನಗಳ ಬಗ್ಗೆ ಆಮೇಲೆ ಬನ್ನಿ, ನೀವು ಕೂತ್ಕೊಂಡು ಚರ್ಚೆ ಮಾಡೋಣ.
ಹಿಂದೆ ಅದೇ ಅನ್ವರ್ ಮಾಣಿಪ್ಪಾಡಿ ರಿಪೋರ್ಟ್ ತಮ್ಮ ಸರ್ಕಾರ ಇರುವಾಗನೇ ಅವ್ರು ತಂದಿದ್ದು, ಅವಾಗೆ ತಂದು ಮಾಡ್ಬೇಕಾಗಿತ್ತು.
ಅಲ್ಲ, ಒಂದ್ ನಿಮಿಷ ಒಂದ್ ನಿಮಿಷ ಒಂದ್ ನಿಮಿಷ ಒಂದ್ ನಿಮಿಷ ಒಂದ್ ನಿಮಿಷ ಕೂರೋಣ, ಒಂದ್ ನಿಮಿಷ.
ನಮ್ಮವ್ರು ಮಾಡಿಲ್ರಪ್ಪ, ನೀವರ ಮಾಡ್ರಿ ಕಡಿಕ.
ಇದ್ರಲ್ಲಿ ಯಾರ್ಯಾರಿದ್ದಾರೆ ಅಂತ ಹೇಳಿಬಿಟ್ರೆ ನಿಮಗೆಲ್ಲ ಇದಕ್ಕಿದ್ದಂಗೆ ಸಿಟ್ಟು ಬಂದ್ಬಿಡುತ್ತೆ. ಯಾಕೆ ಹೇಳಿ? ನಿಮ್ ಹಿರಿಯರ ಹೆಸರಿದೆ ಇದ್ರೊಳಗಡೆ, ಮಲ್ಲಿಕಾರ್ಜುನ್ ಖರ್ಗೆ ಅವ್ರ ಹೆಸರಿದೆ. ಅದನ್ನು ಪ್ರಸ್ತಾಪ ಮಾಡಿದ್ರ ಅವರು ಪ್ರಾಮಾಣಿಕವಾಗಿ. ಖರ್ಗೆ ಅವರು ಇಲ್ಲಿ ಮಾತಾಡಿದ್ರಲ್ಲ, ಪ್ರಿಯಾಂಕ್ ಖರ್ಗೆ ಮಾತಾಡಿದ್ರ? ಬ್ಯಾಡದೇ ಇರೋದು ಚರ್ಚೆ ಮಾಡೋದಕ್ಕೆ ನಾನು ಇಲ್ಲಿ ನಿಂತ್ಕೊಂಡಿಲ್ಲ ಸರ್. ವಸ್ತುಸ್ಥಿತಿನ ಗಮನದಲ್ಲಿ ಇಟ್ಕೊಂಡು ಚರ್ಚೆ ಮಾಡ್ತಾ ಇದ್ದೇನೆ ನಾನು.
ಓಕೆ.
ಹಾಗಾಗಿ ಯಾರ್ಯಾರು ಮಲ್ಲಿಕಾರ್ಜುನ ಖರ್ಗೆ ಆದಿಯಾಗಿ ಯಾರ್ಯಾರು ಅಧಿಕಾರಿಗಳು 16 ಜನ ಇದ್ರೊಳಗಡೆ ಇದ್ದಾರೆ, ಅವರು ತಗೊಂಡಿರುವಂತ ಆಸ್ತಿಯನ್ನ, ವಕ್ಫ್ ಆಸ್ತಿಯನ್ನ ಯಾರು ಕಬಳಿಸಿದ್ದಾರೆ ಸರ್ಕಾರದ್ದು ವಕ್ಫ್ ಆಸ್ತಿ ಇದು, ಅದನ್ನ ಸರಿಯಾಗಿ ತಾವು ದಯಮಾಡಿ ವಾಪಸ್ ತಗೊಂಡ್ಬಿಡಿ.
ಓಕೆ,
ಕೋಟಿಗಟ್ಟಲೆ ಆಸ್ತಿ ಇದು. ಇದು ಮೊದಲನೇದು. ಅದಕ್ಕೆ ಹೇಳಿದ್ರೆ ಮಲ್ಲಿಕಾರ್ಜುನ ಖರ್ಗೆ ಹೆಸರು ಹೇಳುತ್ತೆ ಇಲ್ಲ, ಅವ್ರು ಇರ್ಬೇಕಿತ್ತು ಪ್ರಿಯಾಂಕ ಅವರು.
ಮಾನ್ಯ ಅಧ್ಯಕ್ಷರೇ, ಆಕ್ಟ್ ಆಗಿದೆ, ನಾನೀಗ ಅದನ್ನು ಚರ್ಚೆ ಮಾಡಕ್ ಹೋಗಲ್ಲ. ನಮ್ಮ ಪ್ರಮುಖರೆಲ್ಲ ಮಾತಾಡಿದ್ರೆ, ಕೃಷ್ಣ ಬೈರೇಗೌಡರು, ನಮ್ಮ ಎಲ್ಲ ಹಿರಿಯರೆಲ್ಲ ಅದ್ರ ಬಗ್ಗೆ ಚರ್ಚೆ ಚೆನ್ನಾಗಿ ಮಾಡ್ತಾರೆ.
ಓಕೆ
ನೋಡಿ, ಈಗ 36 ಅಸೆಟ್ಗಳನ್ನ ಶಿವಮೊಗ್ಗದಲ್ಲಿ ನೀವು ಇದನ್ನ ಇಂಡೀಕರಣ ಮಾಡಿಕೊಡ್ಬೇಕು ಅಂತ ಹೇಳ್ಬಿಟ್ಟಿದ್ದಾರೆ. ಎಲ್ಲಿಗೆ? DC ಆಫೀಸಿಗೆ. ಯಾರು? ವಕ್ಫ್ ಬೋರ್ಡ್. ವಕ್ಫ್ ಬೋರ್ಡ್ ಹೇಳ್ಬಿಟ್ಟಿದೆ ಈಗ ಇದನ್ನ ಹದ್ಬಸ್ತ್ ಮಾಡಿ ಇಂಡೀಕರಣ ಮಾಡಿಕೊಡಿ ಅಂತೇಳಿ. ನನ್ನ ಹತ್ರ ದಾಖಲೆಗಳಿದೆ. ಸೊ ಇದನ್ನ ನಾವು ಪ್ರಯತ್ನ ಮಾಡಿದ್ರೆ ನೀವು ಹಿಂದೂಗಳು ಮುಸಲ್ಮಾನ್ ವಿರೋಧಿಗಳು ಅಂತ ಹೇಳ್ಬಿಟ್ಟು ಹೆಂಗಾಗತ್ತೆ? ಇದರೊಳಗಡೆ ಸರ್ಕಾರದ ಆಸ್ತಿ ಇದೆ, ಮಹಾನಗರ ಪಾಲಿಕೆಗೆ ಸಂಬಂಧಪಟ್ಟಂತ ಆಸ್ತಿ ಇದೆ. ಅಷ್ಟೇ ಅಲ್ಲ, ನಮ್ಮ ಶಿವಮೊಗ್ಗ ಭದ್ರಾವತಿ ಮಹಾನಗರ ಪಾಲಿಕೆಗೆ ಸಂಬಂಧಪಟ್ಟಂತ ಆಸ್ತಿನೂ ಕೂಡ ಇದೆ, ಕೆರೆ ಕಟ್ಟೆಗಳಿದೆ. ಒಂದು ಹಕ್ಕುಪತ್ರ ಕೊಡಬೇಕು ಅಂತ ಹೇಳಿದ್ರೆ ನಾನು ಮೊನ್ನೆ ಕೃಷ್ಣ ಬೈರೇಗೌಡ ಹತ್ರ ತುಂಬಾ ಸರಿ ಚರ್ಚೆ ಮಾಡಿದ್ದೇನೆ. ಹಕ್ಕುಪತ್ರ ಕೊಡಬೇಕು ಸರ್, ಅವಕಾಶ ಮಾಡಿಕೊಡಿ, ಒಂದು ಶಾಲೆಗೆ ಅವಕಾಶ ಮಾಡಬೇಕು, ಜಾಗ ಕೊಡಿ ಅಂತ ಕೇಳಿದ್ದೇನೆ ನಾನು. ಅದಕ್ಕೆ ಅವಕಾಶ ಮಾಡ್ತಾ ಇಲ್ಲ. ಬದಲಾಗಿ ವಕ್ಫಿಗೆ ಸೇರಿಸುವಂತ ಕೆಲಸ ನಡೆಯುತ್ತೆ. ಕಾನೂನೊಳಗೆ ಅವಕಾಶ ಇಲ್ಲ ವಕ್ಫಿಗೆ ಸೇರಿಸ್ಲಿಕ್ಕೆ.
ಓಕೆ,
ಹೇಗೆ ನಡೆಯುತ್ತಿದೆ ಅಂತ ನನ್ನ ಪ್ರಶ್ನೆ. ಬಡವರಿಗೆ ಹಕ್ಕುಪತ್ರ ಕೊಡಕ್ಕೆ ಅವಕಾಶ ಕೊಡೋದಿಲ್ಲ ನಮ್ಮ ಯಾವುದೇ ಇದು. ಇನ್ನೊಂದು, ಶಾಲೆಗಳನ್ನು ತೆರೀಲಿಕ್ಕೆ ಅವಕಾಶ ಕೊಡೋದಿಲ್ಲ, ಕೆರೆಗಳು ಕಟ್ಟೆಗಳು. ವಕ್ಫಿಗೆ ಸೇರ್ಸಕ್ಕೆ ಹೆಂಗೆ ಅವಕಾಶ ಕೊಡುತ್ತೆ? ಇದು ನನ್ನ ಮೂಲಭೂತವಾದಂಥ ಪ್ರಶ್ನೆ. 36 ಸಂಗತಿಗಳನ್ನ ಇದು ಮಾಡಬೇಕು ಅಂತ ಕಳಿಸ್ಕೊಟ್ಟೆ. ಇದು ಮೊದಲನೇದು. ಇದನ್ನ ಆಮೇಲೆ ಹೇಳ್ತೀನಿ ಮಾನ್ಯ ಅಧ್ಯಕ್ಷ, ತಪ್ಪು ತಿಳ್ಕೊಬೇಡಿ ದಯವಿಟ್ಟು ಯಾರು. ಇನ್ನೊಂದು ಸಂಗತಿ, ಜಿಲ್ಲಾಧಿಕಾರಿಗಳ ಕಚೇರಿ ಎದುರುಗಡೆ ಜಮೀರ್ ಸಾಹೇಬ್ರೆ, ಅಲ್ಲೊಂದು ಯಾವತ್ತು ಪ್ರಾರ್ಥನೆ ಮಾಡಲಿಕ್ಕೆ ಮಹಾನಗರ ಪಾಲಿಕೆಯ ಜಾಗ ಅದು, ಪ್ರಾರ್ಥನೆ ಮಾಡಲಿಕ್ಕೋಸ್ಕರ ಬಿಟ್ಟುಕೊಟ್ಟಂತ ಜಾಗ. ಆ ಜಾಗವನ್ನ ಇವತ್ತು ಎಲ್ಲರೂ ಸೇರಿ, ಅಲ್ಲಿನ ಜಿಲ್ಲಾಧಿಕಾರಿಗಳು, ಕಮಿಷನರ್ ಎಲ್ಲರೂ ಸೇರಿ ಹದ್ಬಸ್ತ್ ಮಾಡಿಸಿ, ADLR DDLR ಇಂದ ಮಾಡಿಸಿ ಅದನ್ನು ವಕ್ಫ್ ಆಸ್ತಿ ಅಂತೇಳಿ ಖಾತೆ ಮಾಡಕ್ಕೆ ಹೋಗ್ತಾರೆ. ಮುನ್ಸಿಪಲ್ ಕಾರ್ಪೊರೇಷನ್ ಖಾತೆಯಲ್ಲಿ ಏನಿದೆ ಅಂತ ಹೇಳಿದ್ರೆ ಮುನ್ಸಿಪಲ್ ಪ್ರಾಪರ್ಟಿ ಅಂತಿದೆ. ಜೊತೆಗೆ ಏನ್ ಬರೆದಿದ್ದಾರೆ ಅದು ಉಲ್ಲೇಖ ಅಂತ ಹೇಳಿದ್ರೆ ಮಾನ್ಯ ಅಧ್ಯಕ್ಷರೇ, ಇದು ವರ್ಷಕ್ಕೊಮ್ಮೆ ಪ್ರಾರ್ಥನೆಯನ್ನು ಮಾಡಲಿಕ್ಕೆ ಬಿಟ್ಟು ಪ್ರಾರ್ಥನೆಯನ್ನು ಮಾಡಲಿಕ್ಕೆ ಅವಕಾಶ ಕೊಡುವಂತ ಜಾಗ ಅಂತ ಬರೆದಿದ್ದಾರೆ. ವಕ್ಫ್ ಪ್ರಾಪರ್ಟಿನ, ಕಾರ್ಪೊರೇಷನ್ ಪ್ರಾಪರ್ಟಿನ. ಇದು ಮೊದಲು. ಎರಡನೇದು, ವಿನಾಯಕ ಟಾಕೀಸ್ ಪಕ್ಕ ಕೋಟ್ಯಾಂತರ ರೂಪಾಯಿ ಬೆಲೆ ಬಾಳುವಂತ ಜಾಗ ಅದು. ವಿನಾಯಕ ಟಾಕೀಸ್ ಪಕ್ಕದಲ್ಲಿದೆ, ನಮ್ಮ ದುರ್ಗಾನಾಡ್ ಎದುರುಗಡೆ ಇದೆ. ಕೋಟ್ಯಾಂತರ ರೂಪಾಯಿ ಬೆಲೆ ಬಾಳುವಂತ ಜಾಗ. ಪ್ರತಿ ವರ್ಷ ಬಡ್ಜೆಟ್ ಒಳಗಡೆ, ಕಾರ್ಪೊರೇಷನ್ ಬಡ್ಜೆಟ್ ಒಳಗಡೆ 100 ಕೋಟಿ ರೂಪಾಯಿನ ಅದಕ್ಕೆ 1 ಕೋಟಿ ರೂಪಾಯಿನ ತೆಗೆದಿಡ್ತೇವೆ. ಅದಕ್ಕೆ ಬೇಕಾದಂತ ಹಣ ತುಂಬಾ ಇದೆ. 1 ಕೋಟಿ ರೂಪಾಯಿ ಕಾಂಪ್ಲೆಕ್ಸ್ ಕಟ್ಟಬೇಕು ಅಂತ ಹೇಳಿದ್ರೆ ಅದು ವರ್ಕ್ ಪ್ರಾಪರ್ಟಿ ಕಟ್ಲಿಕ್ಕೆ ಬಿಡಲ್ಲ ಅಂತ ಹಠ ಮಾಡ್ತಾರೆ. Corporation property sir, Zameer sir, ಇದು
ಸರ್ಕಾರ ಅದು ತಮ್ಮ ಮಾಹಿತಿ ಇದೆಯಲ್ಲ ಗೊತ್ತಿಲ್ಲ, ಮಾಹಿತಿ ತಗೊಳ್ಳಿ.
ಕೊಡ್ತೀನಿ
ಮೊದಲೇ ಆಗಿ ನಾನು ಟೋಟಲ್ ವಕ್ಫ್ ಆಸ್ತಿ ಹೇಳಿದ್ದೀನಿ. 1,28,000ದಲ್ಲಿ ಇನಾಮ್ ಅಬಾಲಿಷ್ ಲ್ಯಾಂಡಲ್ಲಿ ಹೋಗಿದ್ಬಿಟ್ಟೆ ರೀ, ಲ್ಯಾಂಡ್ ರಿಫಾರ್ಮ್ ಆ್ಯಕ್ಟಲ್ಲಿ ಹೋಗಿಬಿಟ್ಟೆ.
ಮಂತ್ರಿ ಮತ್ತೆ ಉತ್ತರ ಕೊಡಿ.
ಸರ್ಕಾರ ಎನ್ಕ್ರೋಚ್ಮೆಂಟ್ 17,000 ಎಕರೆ ಮಾಡಿಕೊಂಡಿದೆ.
ಸರ್.
ಅದೆಲ್ಲ ಇದೆಲ್ಲ ಬರ್ತಾ ಇದೆ.
ಸರ್, ನಾನು ಹೇಳೋದು ಇದು ಕಾರ್ಪೊರೇಷನ್ ಅಸೆಟ್ ಒಳಗಡೆ ಇದೆ ಅಂದ್ಮೇಲೆ ಸರ್ಕಾರದ
ಆಯ್ತು, ಮುಂದಕ್ಕೆ ಗೊತ್ತಾದ ಈಗ ತಾವು ಹೇಳಿ ಕಾರ್ಪೊರೇಷನ್ ಹೀಗೆ ವಕ್ಫಲ್ಲಿ ಈ ರೀತಿ ಬಂದಿದೆ ಅಂತೇಳಿ.
ಅಲ್ಲ ಸರ್, ಕಾರ್ಪೊರೇಷನ್ ಅಸೆಟ್ ನಮ್ಮ ಖಾತೆ ಪುಸ್ತಕದಲ್ಲಿ ಇದೆ ಅಂತ ಆದ್ಮೇಲೆ, ಡಾಕ್ಯುಮೆಂಟ್ ಇದೆ ಅಂದ್ಮೇಲೆ ಅದು ವಕ್ಫ್ ಹೆಂಗಾಗತ್ತೆ ಸರ್?
ಆಯ್ತು, ನೋಡು, ಪರಿಶೀಲನೆ ಮಾಡ್ತಾರೆ.
ಅದು ಕಾರ್ಪೊರೇಷನ್ ಜಾಗ ಅಂತ ಹೇಳ್ತಿರೋದು. ಸರ್ಕಾರಿ ನಾಗರಿಕರಿಗೆ ಸಂಬಂಧಪಟ್ಟಂತ ಜಾಗ, ಸಾರ್ವಜನಿಕ ಜಾಗಗಳದು.
ನೆಕ್ಸ್ಟ್. ನೆಕ್ಸ್ಟ್.
ನೆಕ್ಸ್ಟ್ ಇನ್ನೊಂದು, ನಮ್ಮ ಪೂರ್ವಜರು ಯಾರು? ಇಡೀ ನನ್ನ ಸುತ್ತಮುತ್ತ ರಾಜ್ಯವನ್ನು ಆಳದಂಥವ್ರು, ಕೆಳದಿ ವಂಶಸ್ಥರು.
ಓಕೆ.
ಅವ್ರು 157ನೇ ಸರ್ವೆ ನಂಬರು. ಅಲ್ಲಿ 3 ಸಮಾಧಿಗಳಿದೆ. 1 ಎಕರೆ 19 ಗುಂಟೆ ಜಾಗ ಸರ್, ಆಯಕಟ್ಟಿನ ಜಾಗದಲ್ಲಿ. ಅದನ್ನು ಕ್ಲೀನ್ ಮಾಡಿಸ್ಬೇಕು ಅಂತ ಹೇಳಿದಾಗ ಗಲಾಟೆ ಆಯ್ತು ಕ್ಲೀನ್ ಮಾಡ್ಸಕ್ಕೆ. ಇಷ್ಟಾದ್ಮೇಲೆ ಆಮೇಲೆ ನೋಡಿದ್ರೆ ಯಾಕೆ ಅಂತ ಹೇಳಿದ್ರೆ ಅದು ವರ್ಕ್ ಪ್ರಾಪರ್ಟಿ, ಅದನ್ನು ಮುಟ್ಲಿಕ್ಕೆ ಬಿಡಲ್ಲ. ಅದು ವಿತ್ ಪೊಲೀಸ್ ಪ್ರೊಟೆಕ್ಷನ್ ಅದನ್ನು ಕ್ಲೀನ್ ಮಾಡಿಸುವಂತ ಸ್ಥಿತಿ ನಿರ್ಮಾಣ ಆಗಿದೆ ಸರ್. ಸಾರ್ವಜನಿಕ ಆಸ್ತಿಗಳನ್ನು ಹೀಗೆ ಈ ರೀತಿ ಏಕಾಏಕಿ ಏನೇನೋ ಬದಲಾವಣೆ ಮಾಡ್ಕೊಂಡು ಹೋಗ್ಬಿಟ್ರೆ ಹೇಗಾಗತ್ತೆ? ಇದು ನಮ್ದು ಮೂಲಭೂತವಾದಂಥ ಪ್ರಶ್ನೆ. ನೀವು ರಕ್ಷಣೆಗೆ ಬರಬೇಕಟ್ಟೆ ನಮಗೆ.
ಓಕೆ,
ಅದು ಕೆಳದಿ ಅರಸರಿಗೆ ಸಂಬಂಧಪಟ್ಟಂತೆ ಗುಂಡು ತೋಪು ಸರ್, ಯಾರಿಗಾರು ಕೊಡಕ್ಕೆ ಅವಕಾಶ ಇದೆ ಸರ್?
ಆಯ್ತು
ಇಲ್ಲದ ನಮ್ಮ ಅಧಿಕಾರ ನಮ್ಮ ಕೃಷ್ಣ ಬೈರೇಗೌಡರು ದಯಮಾಡಿ ಇದಕ್ಕೆ ರಿಪ್ಲೈ ಕೊಡಿ.
ಆಯ್ತು. ಚನ್ನಬಸಪ್ಪನವರೇ, ಕ್ಯಾಬಿನೆಟ್ ನಡೀತಾ ಇದೆ, ಅದು
ಗುಂಡು ತೋಪು ಯಾರಿಗೂ ನಾವು ಕೊಡಕ್ ಬರಲ್ಲ. ಗುಂಡು ತೋಪು ಅವತ್ತಿನ ಪೂರ್ವಜರು ಏನ್ ಮಾಡ್ತಿದ್ರು, ಅಲ್ಲಿ ಸ್ಮಶಾನಗಳು ಅವ್ರ ಯಾರೋ ಪೂರ್ವಜರ ಮಹಾರಾಜಗಳ ಒಂದು ಯಾರೋ ತೀರೋದ್ರೆ ಅಲ್ಲಿ ಅವರನ್ನ ದಫನ್ ಮಾಡ್ತಾ ಇದ್ರು ಸರ್.
ಆಯ್ತು.
ಆ 3 ಸಮಾಧಿ ಇವತ್ತು ಇದೆ. ಅದನ್ನ ಆರ್ಕಿಯಾಲಜಿಗೆ ಬಿಟ್ಟು ಕೊಟ್ಟಿದೆ. ಆದ್ರೂ ವಕ್ಫ್ ಪ್ರಾಪರ್ಟಿ ಮಾಡಿಕೊಡಿ ಅಂತೇಳಿ ಅರ್ಜಿ ಕೊಡ್ತಾರೆ ಸರ್. ಇದು ನಮಗೆ ಸಂಗತಿಗಳು. ಈ ತರದ ನೂರಾರು ಸಂಗತಿಗಳಿದೆ ನಮ್ಮ ಜಿಲ್ಲೆನಲ್ಲಿ,
ಓಕೆ,
ನೂರಾರು ಸಂಗತಿ ಇದೆ ಸರ್. ಅದ್ರ ಬಗ್ಗೆ ನನ್ನ ಹತ್ರ ಇದೆ ಮಾಹಿತಿಗಳನ್ನ ಕೊಡ್ತೇನೆ ನಾನು ಆಮೇಲೆ. ಸೊ ಹಾಗಾಗಿ ನಾನು ಮೂಲಭೂತವಾಗಿ ಹೇಳೋಕೆ ಕೊಟ್ಟಿರೋದು ಅಂತ ಹೇಳಿದ್ರೆ ವಕ್ಫಿಗೆ ಸಂಬಂಧಪಟ್ಟಂತೆ ಸರ್. ಯಾಕಂದ್ರೆ ನನಗೆ ಮುಜರಾಯಿದು ಸರ್ಕಾರಿ ಆಸ್ತಿ,
ವಕ್ಫ್ ಸರ್ಕಾರ
ವಕ್ಫ್ ಸರ್ಕಾರದ್ದು ಅಂತ ಎಲ್ಲ ಕ್ಲಾರಿಟಿ ಇಲ್ಲ ನಿಮ್ಮದು. ಮುಸಲ್ಮಾನರು ಸೊತ್ತು ಅಂತ ಜನ ಚರ್ಚೆ ಮಾಡ್ಲಿಕ್ಕೆ ಶುರು ಮಾಡಿದ್ದಾರೆ. ಕ್ಲಾರಿಟಿನಾರು ಕೊಡಿ,
ಸರ್ಕಾರನೇ.
ಈಗ ಅವ್ರು ರಿಪ್ಲೈ ಕೊಡ್ತಾರೆ.
ಅದೇ ಕ್ಲಾರಿಟಿ ಕೊಡ್ಬೇಕು ನೀವು ಅದನ್ನ. ಅದು ಯಾಕಂದ್ರೆ ಮುಜರಾಯಿ ಎಲ್ಲದು ಕೂಡ ಸರ್ಕಾರದ್ದು, ವಕ್ಫ್ ಪೂರ್ತಿ ಮುಸಲ್ಮಾನಿಗೆ ಸಂಬಂಧಪಟ್ಟಿದ್ದು.
ಓಕೆ,
ಇದು ನಡೀತಾ ಇದೆ, ಇದಾಗಬಾರ್ದು ಅಂತ ನಮ್ದು ಸರ್ಕಾರ ಸೊತ್ತು ಅಂತ ನೀವು ಕ್ಲಿಯರ್ ಮಾಡಿದ್ರೆ ಎಲ್ಲೂ ಗೊಂದಲಗಳು ಬರೋದಿಲ್ಲ.
ಅವ್ರ ಅದಕ್ಕೆ ರಿಪ್ಲೈ, ನಾನು ರಿಪ್ಲೈ ಕೊಡ್ತಾರೆ.
ಆ ದಿಕ್ಕಲ್ಲಿ ತಾವು ಹೆಜ್ಜೆಯನ್ನು ಇಡಬೇಕು ಅಂತೇಳಿ ವಿನಂತಿನ ನಾನು ಮಾಡ್ತೇನೆ.
Okay, thank you.
ತುಂಬಾ ಸಂಗತಿಗಳು ನೋಟ್ ಮಾಡ್ಕೊಂಡಿದ್ದೇನೆ. ಸಮಯದ ಅಭಾವ, ಕ್ಯಾಬಿನೆಟ್ಗೆ ಹೋಗ್ಬೇಕು, ಹೋಗಿ ಬನ್ನಿ, ಒಳ್ಳೇದಾಗ್ಲಿ.
ಅಲ್ಲಿ ಕಲಿಸಿಬಿಡಿ.
ಆದ್ರೆ ಒಳ್ಳೆ ತೀರ್ಮಾನಗಳನ್ನ ಕೊಡಬೇಕು, ನಾಗರಿಕರಿಗೆ ಒಂದು ಒಳ್ಳೆ ಸಂದೇಶ ಕಳಿಸೋದ್ರ ಮೂಲಕ ಈ ಸಭೆ ಅರ್ಥಪೂರ್ಣ ಆಗ್ಬೇಕು ಅಂತ ನಾನು ವಿನಂತಿ ಮಾಡ್ತೇನೆ.
ಈಗ ನಮ್ಮ ವಕ್ಫಿಗೆ ಸಂಬಂಧಪಟ್ಟ
ಅಧ್ಯಕ್ಷರೇ, ಒಂದೇ ಒಂದು ನಿಮಿಷ. ಅವ್ರು ಹೇಳಿದ್ದೆಲ್ಲ ನಾವು ಗಮನಿಸ್ಕೊಂಡಿದ್ದೇವೆ. ಕೆಲವು ಗೊಂದಲಗಳಿದಾವೆ, ಇಲ್ಲ ಅಂತಲ್ಲ, ಬಗೆಹರಿಸುವಂತ ಪ್ರಯತ್ನ ಮಾಡ್ತೇವೆ. ಆ ರೀತಿ ವಿರೋಧ ಪಕ್ಷದವರೇ ಆಗಲಿ ಯಾರೇ ಆಗಲಿ ಏನೇ ಸಲಹೆ ಕೊಟ್ಟರು ಕೂಡ ನಾವು ಮುಕ್ತ ಮನಸ್ಸಿನಿಂದ ಸ್ವೀಕಾರ ಮಾಡ್ತೇವೆ. ಈಗ ಅವ್ರು ಮಾತಾಡಿದ್ ನಾ ಏನಾದ್ರು ಮಧ್ಯದಲ್ಲಿ ಮಾತಾಡಿದ್ರೆ ದಯವಿಟ್ಟು ಕೂತ್ಕೊಳ್ಳಿ ಚೆನ್ನಿ ಅಣ್ಣ.
ಓಕೆ,
ಈಗ ತಮ್ಮ ಮಾಹಿತಿಗೆ ಇದ್ಬಿಡ್ಲಿ ಅಂತ ಒಂದ್
ನಾವೇನಾದ್ರು ಮಾತಾಡ ಪರ್ಮಿಷನ್ ಅಧ್ಯಕ್ಷರೇ, ನೀವು ನನಗೆ ಅವಕಾಶ ಕೊಡ್ತಾ ಇಲ್ಲ, ನಾನು ಮಾತಾಡಲ್ಲ.
ಆಯ್ತು, ಒಂದು ನಿಮಿಷ. ಮತ್ತೆ ಮಾತಾಡಬೇಡಿ.
ಶಾಸಕರೇ, ತಾವು ಕೇಳುವ್ರಂತೆ, ತಾವು ಕೇಳ್ಕೊಳ್ಳುವ್ರಂತೆ, ಕೇಳ್ಕೊಳ್ಳುವ್ರಂತೆ.
ಮಾತಾಡ್ತಾ ಇದ್ದಾರೆ, ಕೂತ್ಕೊಳ್ಳಿ ಒಮ್ಮೆ ನೀವು. ನಿಶಾಂತ್ ಸಲಹೆಗಾರ ಕೂತ್ಕೊಳ್ಳಿ.
ಒಂದೇ ನಿಮಿಷ, ತಾವು ಕೇಳೋದಕ್ಕೆ ಹಕ್ಕಿದೆ ನಿಮ್ಗೆ, ಕೇಳ್ಕೊಳ್ಳಿ ಅಧ್ಯಕ್ಷರಿಗೆ. ಜಸ್ಟ್ ಫಾರ್ the record, ಇದು ನಾನು ಹೇಳುವಂತಹದ್ದು ತಪ್ಪಿದ್ರೆ ದಯವಿಟ್ಟು ಸರಿಪಡಿಸಿ. ನಾನೇನು ಎಲ್ಲ ಜ್ಞಾನ ಇಲ್ಲೇನು ಕೂತಿಲ್ಲ, ಏನೋ ನಮ್ದು ತಿಳುವಳಿಕೆ ಇರೋದು ಹೇಳ್ತೇವೆ ನಾವು ಕೂಡ. ಇಲ್ಲ ನಿಮ್ಮ ಸೋರ್ಸ್ ತಪ್ಪಿದೆ ಅಂದ್ರೆ ಬಹುಶಃ ನಾಳೆ ತಾವು ಚೆಕ್ ಮಾಡಿ ಸೋಮವಾರ ನನಗೆ ಹೇಳಿ. ಈಗ enemy property act pass ಆಗಿರೋದು ಪಾರ್ಲಿಮೆಂಟ್ ಅಲ್ಲಿ. ಅದಕ್ಕೆ ಮೊದಲು ಡಿಫೆನ್ಸ್ ಆಫ್ ಇಂಡಿಯಾ ಆಕ್ಟ್ ಇತ್ತು. ಡಿಫೆನ್ಸ್ ಆಫ್ ಇಂಡಿಯಾ ಆಕ್ಟ್ ಅಲ್ಲಿ ಎನಿಮಿ ಪ್ರಾಪರ್ಟೀಸ್ ಅನ್ನ ಸರ್ಕಾರದ ಹೆಸರಿಗೆ ಮಾಡ್ಕೊಳ್ಳಿಕ್ಕೆ ಅವಕಾಶ ಮಾಡಿತ್ತು. ಯಾರು ಎನಿಮಿ ಪ್ರಾಪರ್ಟೀಸ್ ಅಂದ್ರೆ ಯಾರು ಭಾರತ ದೇಶವನ್ನ ಬಿಟ್ಟು ಆವತ್ತಿನ ಪಾಕಿಸ್ತಾನ, ಪಾಕಿಸ್ತಾನ ಅಂದ್ರೆ ಬಾಂಗ್ಲಾದೇಶವನ್ನು ಕೂಡಿ ಆವತ್ತಿನ ಪಾಕಿಸ್ತಾನ, ಯಾರು ಆ ದೇಶಕ್ಕೆ ಇಲ್ಲಿಂದ ತೆರಳಿದ್ದಾರೆ, ಆ ದೇಶದಲ್ಲಿ ಸಿಟಿಸನ್ಶಿಪ್ ತಗೊಂಡಿದ್ದಾರೆ ಅಥವಾ ಚೈನಾಗೆ ಹೋಗಿದ್ದಾರೆ ಅಂತವರು ಭಾರತ ದೇಶ ತೊರೆದಂತವರ ಆಸ್ತಿಗಳನ್ನ ಇದಕ್ಕೆ ಒಂದು ಇಲಾಖೆಯನ್ನ ಕ್ರಿಯೇಟ್ ಮಾಡಿದ್ದಾರೆ. ಆ ಇಲಾಖೆ.